ಗ್ರ್ಯಾಂಡಾಗಿ ಮಾಡ್ಬೇಕನ್ನೋ ಚಿಂತನೆ ಮಾಡ್ತಾಳೆ. ಹೆಂಗೆ? ಗ್ರ್ಯಾಂಡಾಗಿ, ದೊಡ್ಡದಾಗಿ, ಜಗತ್ತಿನ ಜನ ಎಲ್ಲ, ಸುತ್ತಮುತ್ತಲಿನ ಊರಿನ ಜನ ಎಲ್ಲ ಹವ್ವಾರ್ಬೇಕು, ಹಂಗೆ ಮದುವೆ ಮಾಡಬೇಕು ಅಂತ ತಿಳ್ಕೊಂಡ ಆ ಮುದುಕಿ ವಿಚಾರ ಮಾಡ್ತಾಳೆ. ವಿಚಾರ ಮಾಡಿದವಳನ್ನ, ನನ್ನ ಮೊಮ್ಮಗನ ಮದುವೆಗೆ ಮದುಮಕ್ಕಳ ಅರ್ವಿ ಇಲ್ಲಿ ಸಂಕೇಶ್ವರ, ಹುಕ್ಕೇರಿ, ನಿಪ್ಪಾಣಿ ತರಬಾರ್ದು, ಬೆಳಗಾವಕ್ಕೆ BS ಚನ್ನಬಸಪ್ಪನ ಅಂಗಡಿಗೆ ಹೋಗ್ಬೇಕಂತೇಳಿ ಬೆಳಿಗ್ಗೆ ಮಂದಿನ ಕರ್ಕೊಂಡು, ಅರ್ವಿ ತೆಗ್ಸಕ್ಕೆ ಬೇಕಲ್ಲ, ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು, ಒಂದು ನಾಲ್ಕೈದು ಮಂದಿ ಗಂಡ್ಮಕ್ಳು, ಇವ್ರನ್ನೆಲ್ಲರೂ ಕರ್ಕೊಂಡು ಬೆಳಗಾವಕ್ಕೆ ಹೋದ್ಲು ಅರ್ವಿ ಅಂಗಡಿ. ಒಂದು ಸಾಮಾನ್ಯವಾಗಿರುವಂಥ ಒಂದು ಮಾತಿದೆ, ಮಾತಾಡೋರ್ ಕೈಯಾಗ ಮಾಯಿಕ್ ಕೊಡಬಾರ್ದು, ಮಾತಾಡೋರ್ ಕೈಯಾಗ ಮಾಯಿಕ್ ಕೊಡಬಾರ್ದಂತ, ಎಮ್ಮಿನ ಕೆರ್ಯಾಗ ಬಿಡಬಾರ್ದಂತ, ನೀರಾಗ ಬಿಡಬಾರ್ದಂತ, ಹೆಣ್ಮಕ್ಳನ್ನ ಸೀರೆ ಅಂಗಡಿಯಾಗ ಬಿಡಬಾರ್ದಂತ ಒಂದು ನೇಮ ಐತಿ. ಯಾಕಂದ್ರೆ ಸೀರೆ ಒಂದ ತರ್ತಾರ ಅವ್ರು, ಆದ್ರೆ ಸಂಜೆ ಕಿತ್ತಾಕ್ತಾರೆ. ಎಲ್ಲ ಇದ್ದ ಬದ್ದ ಅರ್ವಿ ಎಲ್ಲ ತೆಗೆದು ತೋರಿಸಿ, ತೋರ್ಸಾವ ಇವ್ರಿಗೆ ಕಾಣೋದಿಲ್ಲ, ಇವ್ರಿಗೆ ತೋರ್ಸಾವಾಗ ಇವ್ರು ಕಾಣೋದಿಲ್ಲ, ಇವ್ರಿಗೆ ಅವ್ ಕಾಣೋದಿಲ್ಲ, ಅವ್ರಿಗೆ ಇವ್ ಕಾಣೋದಿಲ್ಲ. ಒಟ್ಟು ನಡಕ್ಕೆ ರಾಶಿ ಬಿದ್ದಿರ್ತೈತಿ. ಕೊನೆಗೆ ತಗೊಳ್ದು ಎಟ್ಟ 300 ರೂಪಾಯಿದನ್ನ ಸೀರೆ ತಗೊಂಡು ಬಂದ್ಬಿಡೋದು, ಇದೇ ಇರ್ಲಿ ಬಿಡುವ ಅಂತ ತಿಳ್ಕೊಂಡು. ಈ ಅಜ್ಜಿ ಎಲ್ಲಾನು ಕರ್ಕೊಂಡು ಹೋಗಿದ್ಲಲ್ಲ ಅರ್ವಿ ತರಕ, ಬೆಳಗ್ಗಿಂದ ಸಂಜೆ ಮಾಟ ಕಿತ್ತಾಡಿ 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 ಚಲೋ ಮದುಮಕ್ಕಳ ಅರಿವು ಅಂದ್ರೆ ಚಲೋ ಇರ್ಬೇಕು. ಹೆಂಗಿರ್ಬೇಕಂತಂದ್ರ ಸುತ್ತಮುತ್ತ ಹಳ್ಳ್ಯಾಗ ನನ್ನ ಮಗನ ಮೊಮ್ಮಗನ ಮದುವೆಗೆ ತಂದಂತ ಅರಿವು ಯಾರೂ ತಂದಿರಬಾರ್ದು, ಅಷ್ಟು ಕಿಮ್ಮತ್ತಿನ ತರ್ಬೇಕಂತ ಕಿಮ್ಮತ್ತಿನ ಸೀರೆ ಎಲ್ಲ ತಗೊಂಡು ಬಿಲ್ ಕೊಟ್ಟು ಗಂಟು ಹಾಕೊಂಡು ಬಗಲಾಗ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಬಂದ್ಲು. ಬಸ್ ಸ್ಟ್ಯಾಂಡ್ಗೆ ಬಂದ್ಲು. ಬಸ್ ಸ್ಟ್ಯಾಂಡ್ಗೆ ಬಂದ್ಲು. ಮದುವೆ ಸೀಸನ ಲಾಸ್ಟ್ ವಸ್ತಿ ಬಸ್ ಒಂದೇ ಇತ್ತದು. ಆ ಬಸ್ ಬಿಟ್ರೆ ಬಾಡಕ್ ಬರಕ್ಕೆ ತೊಂದರೆ ಆಗ್ತದೆ. ಬಸ್ ಸ್ಟ್ಯಾಂಡ್ಗೆ ಬಂದ್ಲು. ಬಸ್ ಸುತ್ತ ಹಾಕಿ ನೋಡ್ತಾಳೆ, ಎಲ್ಲ ಫುಲ್ ಆಗಿದ್ದು ಸೀಟ್. ನಡಕಿನ ಖುಲ್ಲಾ ಜಾಗನೂ ಖಾಲಿ ಇರಲಿಲ್ಲ, ಎಲ್ಲ ತುಂಬಿಟ್ಟಿತ್ತು. ಸುತ್ತ ಹಾಕಿ ಎರಡು ಮೂರು ಸಲ ನೋಡ್ತಾಳೆ, ಎಲ್ಲಿಯೂ ಸೀಟ್ ಖಾಲಿ ಇರಲಿಲ್ಲ, ಒಂದೇ ಒಂದು ಸೀಟ್ ಖಾಲಿ ಇತ್ತು. ಅಯ್ಯೋ ದೇವ್ರ, ನನಗಾಗಿ ಒಂದು ಸೀಟ್ ಖಾಲಿ ಇಟ್ಟಾನಂತಂದವನು ಕದ ತೆಗೆದ ಆ ಹೆಣ್ಮಗಳು ಕುಂಡ್ರಾಕ ಹೋಗ್ತಾಳೆ. ಅದು ಡ್ರೈವರ್ ಸೀಟ್. ಡ್ರೈವರ್ ಸೀಟ್ನಾಗ ಕುಂತು ಕಂಡಕ್ಟರ್ ಟಿಕೆಟ್ ಕೊಟ್ಟ, ಎಲ್ಲರಿಗೂ ಸೀಟಿ ಹಾಕಿದ. ಡ್ರೈವರ್ ಬಂದ ಕದ ತೆಗೆದ್ರೆ ಅಜ್ಜಿ ಕುಂತ. ಏ ಅಜ್ಜಿ, ಇಲ್ಯಾಕೆ ಕುಂತಿ ಅಂದ. ಅಯ್ಯಪ್ಪ, ಖಾಲಿ ಇತ್ತು, ಅದಕ್ಕೆ ಕುಂತೀನಿ. ಇಲ್ಯಾಕೆ ಕುಂತಿ? ಇಲ್ಲಿ ಕುಂತ ನಾ ಗಾಡಿ ನಡೆಸ್ಬೇಕು, ಆ ಕಡೆ ಎಲ್ಲೇ ಹೋಗು. ಅಯ್ಯ ನಮ್ಮಪ್ಪ, ಕಿಮ್ಮತ್ತಿನ ಸೀರೆ ತಂದೀನಿ ನನ್ನ ಮೊಮ್ಮಗಂದು ಮದುವೆ ಮಾಡಕ್, ಯಾರು ಅಂತ ಬೆಲೆ ಬಾಳುವಂಥ ಸೀರೆ ತಂದಿಲ್ಲ, ಅಂಥ ಸೀರೆಗಳನ್ನು ನಾ ತಂದೀನಿ. ಗದ್ದಲವಾದ್ರೆ ಇವೆಲ್ಲ ಮಡಸ್ತಾವ, ಮುದುಡ್ತಾವ, ಅದಕ್ಕೆ ಇಲ್ಲೇ ನಾ ಕುಂಡ್ರಾಕಿನಿ. ಹಿಂದೋಗಿ ಒಂದು ದಿವಸ ಈ ಕಡೆ ಹಿಂದೋಗಿ ಕೊಂಡೋಗು ಅಂತ. ಅಯ್ಯಪ್ಪ, ನಾ ಹೆಂಗೆ ಹಿಂದೋಗ್ಲಿ, ಕಿಮ್ಮತ್ತಿನ ಸೀರೆ ಅದಾವ, ನೀನ ಇವತ್ತು ಒಂದು ದಿವ್ಸ ಹಿಂದೆ ಕುಂತು ಗಾಡಿ ನಡೆಸು ಅಂದ್ಲಕಿ.
ಗಾಡಿ ಹಿಂದ್ ಕುಂತು ನಡ್ಸಾಕ್ ಬರುದಿಲ್ಲ. ಡ್ರೈವರ್ ಎಲ್ಲಿ ಕುಂಡ್ರಬೇಕು ಅಲ್ಲೇ ಕೂತ್ರೆ ಮಾತ್ರ ಗಾಡಿ ಮುಂದೆ ಹೋಗ್ತದ, ಗುರಿಯನ್ನ ಬಸ್ ಸ್ಟ್ಯಾಂಡ್ ಅನ್ನ ಮುಟ್ತದ. ಹೇಗೋ ಹಾಗೆ ನಮ್ಮ ಬದುಕು ಅನ್ನೋದನ್ನು ಕೂಡ ಎಲ್ಲರ ಕುಂತ್ರೆ ನಡ್ಸಲಿಕ್ಕೆ ಬರುದಿಲ್ಲ. ಇದನ್ನೆಲ್ಲ ತಾವೆಲ್ಲ ಅರ್ಥ ಮಾಡ್ಕೊ. ಟಿವಿ ಮುಂದೆ ಕೂತ್ರೆ ನಮ್ಮ ಬದುಕು ನಡೆಯುವುದಿಲ್ಲ, ಮೊಬೈಲ್ ಇಟ್ಕೊಂಡು ಕೂತ್ರೆ ನಮ್ಮ ಬದುಕು ನಡೆಯುವುದಿಲ್ಲ, ಗುಡಿ ಕಟ್ಟಿ ಮೇಲೆ ಕುತ್ಕೊಂಡು ಊರು ಉಸಾಬರಿ ಮಾಡ್ಕೊಂಡು ಕುಂತ್ರೆ ನಮ್ಮ ಜೀವನ ಸುಂದರ ಆಗುವುದಿಲ್ಲ. ಬದುಕು ಎಲ್ಲಿ ನಡೆಸಬೇಕು, ಹೇಗೆ ನಡೆಸಬೇಕು ಅನ್ನೋದು ಅಂತ ಪರಿಕಲ್ಪನೆ ಇದ್ರೆ ಮಾತ್ರ ಅವನ ಬದುಕು ಸರ್ವಾಂಗ ಸುಂದರವಾಗ್ತದ, ಜಗದ ಜನರ ಪ್ರೀತಿಗೆ ಪಾತ್ರವಾಗ್ತದ. ಅಂದ್ರೆ ನಮ್ಮ ಬದುಕು ಧರ್ಮದ ತಳಹದಿಯ ಮೇಲೆ ನಿಂತ್ಕೊಳ್ಬೇಕು, ನಮ್ಮ ಬದುಕು ಸಂಸ್ಕೃತಿಯ ತಳಹದಿಯ ಮೇಲೆ ಕಟ್ಟಿಕೊಳ್ಳಬೇಕು, ನಮ್ಮ ಬದುಕು ಶರಣರ ವಚನಗಳಲ್ಲಿ ನಿಂತುಕೊಳ್ಳಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಏನಾಗ್ತದ ಅಂದ್ರೆ ಸುಂದರವಾಗ್ತದ, ಇಲ್ಲ ಅಂದ್ರೆ ಆಗುವುದಿಲ್ಲ. ನಾವು ಇವತ್ತೆಲ್ಲ ಏನೆಲ್ಲ ಸಂಪಾದನೆ ಮಾಡಿದ್ವಿ, ಸುಖವನ್ನು ಸಂಪಾದನೆ ಮಾಡ್ಲಿಕ್ಕೆ ಮಾತ್ರ ಆಗುವುದಿಲ್ಲ. ಹಣ ಸಂಪಾದನೆ ಮಾಡ್ಬೋದು, ಮನೆಯನ್ನು ದೊಡ್ಡದು ಕಟ್ಟಬಹುದು, ರಾಜಸ್ಥಾನಕ್ಕೆ ಹೋಗಿನೇ ಅಮೃತ್ಸರ್ ಕಲ್ಲು ತಂದು ಇಲ್ಲಿ ಮನೆಯೊಳಗೆ ಹಾಕ್ಬೋದು. ಆದ್ರೆ ಸುಖ ಎಲ್ಲರೂ ಹೋಗಿ ಕೊಂಡ್ಕೊಳ್ಳಿಕ್ ಬರ್ತದಂದ್ರೆ ಬರುದಿಲ್ಲ. ಅದು ಮಾರಾಟದ ವಸ್ತು ಅಲ್ಲ. ಅದು ಸುಖ ಅನ್ನೋದು ಹುಡುಕೊಂಡು ಹೋಗೋದಲ್ಲ. ಸುಖವನ್ನು ನಮ್ಮೊಳಗೆ ನಾವು ಕಂಡುಕೊಳ್ಬೇಕಾಗಿರ್ತಕ್ಕಂಥದ್ದು. ಅದು ಎಲ್ಲಿದೆ ಅಂದ್ರೆ ಧರ್ಮದ ತಳಹದಿಯಲ್ಲಿ ಹೋದ್ರೆ ಮಾತ್ರ ಸುಖ ಅದು ನಮ್ಮದಾಗ್ತದ. ಸುಖದ ಮೂಲ ಯಾವ್ದಂದ್ರೆ ಧರ್ಮ. ಸುಖದ ಮೂಲ ವಸ್ತುಗಳಲ್ಲ, ಬಂಗಾರ ಅಲ್ಲ, ಬೆಳ್ಳಿ ಅಲ್ಲ. ಸುಖದ ಮೂಲ ಧರ್ಮ, ಆಚಾರ ವಿಚಾರ, ರೀತಿ ನೀತಿ ನಡೆಗಳು ಸುಖದ ಮೂಲ. ಅದಕ್ಕಾಗಿ ನಮ್ಮ ಬದುಕಿನೊಳಗೆ ಏನಿರ್ಬೇಕಂದ್ರೆ ಧರ್ಮ ಅನ್ನುವಂಥದ್ದಿರ್ಬೇಕು. ಎಲ್ಲಿ ಧರ್ಮ ಇರ್ತದ ಅಲ್ಲಿ ದೈವತ್ವ ನೆಲೆ ನಿಂತುಕೊಂಡಿರ್ತದ. ಆ ದೈವತ್ವವೇ ಅವನ ಬದುಕಿನೊಳಗ ಸುಖವನ್ನ, ನೆಮ್ಮದಿಯನ್ನ, ಶಾಂತ. ಹೆಚ್ಚು ಕಡಿಮೆ ಯಾಕೆ ಮಾಡ್ಬೇಡ್ರಿ, ಇನ್ನೊಂದು ಸ್ವಲ್ಪ ಕೊಡ್ರಿ. ಸುಖವನ್ನ, ನೆಮ್ಮದಿಯನ್ನ, ಶಾಂತಿಯನ್ನ ಒಂದ್ಯಾವ್ದು ಬಂದ್ ಮಾಡಿ, ಯಾವ್ದು ಚಾಲ ಐತೆ. ಸುಖವನ್ನ, ಶಾಂತಿಯನ್ನ, ಸಮಾಧಾನವನ್ನ ಪಡ್ಕೊಳ್ಬೇಕಾಗಿತ್ತಂದ್ರೆ ಧರ್ಮ ಬೇಕು. ಎಲ್ಲಿ ಧರ್ಮ ಇರ್ತದ ಅಲ್ಲೆಲ್ಲವೂ ಇರ್ತದ. ಧರ್ಮ ಇಲ್ಲದಲ್ಲಿ ಅದೇನು ಬೇಕಾದಷ್ಟು ಹಣ ಇದ್ರೆ ಏನು, ಧರ್ಮಕ್ಕೆ ಕೈಬಾರದು ಈ ಕಾಲ, ಕರ್ಮಕ್ಕೆ ಮನಸೋಲುವುದು ಈ ಕಾಲ ಅಂತೇಳಿ. ಅವ್ರ ಅಜ್ಜಗಳು ಇಲ್ಲೇ ಪಟ್ಟಿ ಹಿಡ್ಕೊಂಡು ಪುಸ್ತಕ ಹಿಡ್ಕೊಂಡು ಕುಂತಿರ್ತಾರೆ, ಯಾರೂ ಹೆಸರು ಬರ್ಸೋದಿಲ್ಲ. ಅದ ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರೆ 20,000 ಹೋಗ್ಲಿ, ಏನೂ ಆಗದಂಗೆ ಕರ್ಕೊಂಬರ್ರಿ ನಮ್ಮ ಹುಡುಗನ ಅಂತ ಕರಿ. ಅಲ್ಲ, ಪೊಲೀಸ್ ಸ್ಟೇಷನ್ಗೆ 20,000 ರೂಪಾಯಿ ಕೊಡೋದ್ರೊಳಗೆ ಇನ್ನು ಮುಂದಿಲ್ಲ ನಮ್ದು. ನರಹರಿಯ ಜಾತ್ರೆ ಮಾಡುವಲ್ಲಿ 500 ರೂಪಾಯಿ ಬರ್ಸ್ಬೇಕಾದ್ರೆ ಕುರಿಪಾನ್ ಬಿದ್ದು ಹೋಗ್ತಾವ. ಇದೆಂದು ಇದು ಎಂತಾದಂಥದ್ದು? ಧರ್ಮಕ್ಕೆ ಕೊಡ್ರಿ ನೀವು, ಜಾತ್ರೆಗೆ ಕೊಡ್ರಿ ಒಂದಿಷ್ಟು. ಏನು ಹೇಗೆ ನಿಸ್ಸಂಕೋಚವಾಗಿ ಪರಮಾತ್ಮ ನಿಮ್ಗೆ ಏನೆಲ್ಲ ಕೃಪೆಯನ್ನು ಕೊಡ್ತಾನೆ. ದಾನದೊಳಗ ದೇವರ ದರ್ಶನ ಇದೆ, ದಾನದೊಳಗ ದೈವತ್ವದ ಪರಿಕಲ್ಪನೆ ಇದೆ, ದಾನದೊಳಗ ಸಮಾಜದ ಅಭಿವೃದ್ಧಿ ಇದೆ, ದಾನದೊಳಗ ಬದುಕಿನ ಸ್ವಾಸ್ಥ್ಯ ತುಂಬಿಕೊಂಡದ. ಅದಕ್ಕಾಗಿ ದಾನ ಮಾಡುವಂಥದ್ದು ಕಲಿಬೇಕು. ಧರ್ಮ ಎಲ್ಲಿ ಬರ್ತದ ಅಂದ್ರೆ ಮೊದಲನೇದು ದಾನ. ಕೈವಲ್ಯದೊಳಗೆ ಹೇಳ್ತಾರೆ, ಕರಕ್ಕೆ ಭೂಷಣವಾವುದು. ಪ್ರಶ್ನೋತ್ತರ ಪದ್ಯದೊಳಗೆ ಹೇಳ್ತಾರೆ, ಕರಕ್ಕೆ ಭೂಷಣವಾವುದು. ಕರಕ್ಕೆ ಭೂಷಣ ಸತ್ಪಾತ್ರಕ್ಕೆ ದಾನ ಮಾಡುವುದು. ಒಳ್ಳೆಯ ಕೆಲಸಗಳಿಗೆ ದಾನ ಮಾಡೋದ್ರೊಳಗೆ ಏನಿದೆ ಅಂತಂದ್ರೆ ಪರಮ ಸುಖ ಇದೆ, ಪರಮ ಶಾಂತಿ ಇದೆ ಅನ್ನುವಂಥ ಮಾತನ್ನ ನಿಜಗುಣ ಶಿವಯೋಗಿಗಳು ಬಹಳ ಚೆನ್ನಾಗಿ ಹೇಳ್ತಾರೆ. ಒಬ್ಬ ಹುಡುಗ ಇದ್ದ, ಇವರಂಗೆ ಈ ಹುಡುಗನಂಗೆ. ಆ ಹುಡುಗ ಬಡತನ, ಅವ್ರ ಅವ್ವ ಮನ್ಯಾಗ ಬಡತನ, ಅವ್ರ ಅಪ್ಪ ಬಡತನ. ಅವ್ರ ಮನ್ಯಾಗ ಈ ಹುಡುಗ ಶಾಲಿ ಕಲಿಯತ್ತಿದ್ದ. ಶಾಲಿ ಕಲಿಯತ್ತಿದ್ದ, ಆದ್ರೆ ಫೀಸ್ ಕಟ್ಟಕ್ ದುಡ್ಡು ಇರ್ಲಿಲ್ಲ. ಏನ್ ಮಾಡುದು? ಫೀಸ್ ಕಟ್ಟಕ್ ದುಡ್ಡು ಇಲ್ಲದ ಕಾರಣ ಹುಡುಗ ಏನ್ ಮಾಡ್ತಿದ್ದ ಅಂದ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದ, ಒಂದಿಷ್ಟು ಪೇಪರ್ಗಳನ್ನು ತಗೋತಿದ್ದ, ಮನೆ ಮನೆಗೆ ಹಾಕ್ತಿದ್ದ. ಬಾಡಿಗೆ ಸೈಕಲ್ ತಗೊಂಡು ಮನೆಗೆ ಮನೆಗೆ ಹಾಕಿ ಆ ಪೇಪರ್ ಮಾರಿ ಬಂದ ಕಮಿಷನ್ದೊಳಗ ತನ್ನ ಶಾಲೆಯನ್ನ ಓದುವಂತ, ಫೀಸ್ ಕಟ್ಟುವಂತ, ಪುಸ್ತಕಗಳನ್ನು ಕೊಂಡುಕೊಳ್ಳುವಂತ ಕೆಲಸ. ನೋಡ್ರ, ಆ ಹುಡುಗನು ಓದ್ಬೇಕನ್ನುವಂತ. ನಮ್ಮ ಮಕ್ಕಳಿಗೆ ಒಳ್ಳೆ ಡ್ರೆಸ್ ಕೊಡಿಸ್ತೀವಿ, ಸಾವಿರಾರು ರೂಪಾಯಿದ ಬ್ಯಾಗ್ ಕೊಡಿಸ್ತೀವಿ, ಚಲೋ ಜಾಮೆಟ್ರಿ ಬಾಕ್ಸ್ ಕೊಡಿಸ್ತೀವಿ, ಒಳ್ಳೆ ಬಟ್ಟೆ ಕೊಡಿಸ್ತೀವಿ, ಶೂ ಸಾಕ್ಸ್ ಕೊಡಿಸ್ತೀವಿ. ಆದರೆ ಮಕ್ಕಳಲ್ಲಿ ಓದುವ ಹವ್ಯಾಸ ಇವತ್ತು ತಪ್ಪಿ ಹೋಗ್ಬಿಟ್ಟದ. ಆ ಹುಡುಗ ಬಡವ, ಬಾಡಿಗೆ ಸೈಕಲ್ ತಗೊಂಡು ಊರೆಲ್ಲ ಸುತ್ತ ಹಾಕಿ ಪೇಪರ್ ಹಿಂಗ್ ಕಟ್ಟಿ ಮೇಲೆ ಒಗದು ಒಗದು ಅವ್ರು ಕೊಡುವಂತ ಹಣವನ್ನು ತಗೊಂಡೋಗಿ ಆ ಹಣದಿಂದ ಬರುವ ಕಮಿಷನ್ದೊಳಗ ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದ ಆ ಹುಡುಗ. ಕಾರಣ ಏನಂದ್ರೆ ಅವನೊಳಗೆ ಓದ್ಬೇಕನ್ನೋ ಆಸೆ, ಏನಾದ್ರೂ ಸಾಧನೆಯನ್ನ ಮಾಡಬೇಕೆಂಬ ಸತ್ಸಂಕಲ್ಪ ಆ ಮಗನ ಮನದೊಳಗೆ ತುಂಬಿಕೊಂಡ ಬಿಟ್ಟದ. ಹಾಗಾಗಿ ಆ ಹುಡುಗ ದಿನನಿತ್ಯ ಪೇಪರ್ ಹಾಕ್ತಾ ಹಾಕ್ತಾ ಹೋಗ್ತಿದ್ದ. ಮನೆಯೊಳಗೆ ಬಡತನ, ಮನೆ ಬಿಟ್ಟು ಹೋಗುವಾಗ ಒಂದಿಷ್ಟು ಚಹಾ ಮಾಡಿ ಕೊಡ್ಬೇಕಂದ್ರೆ ಒಂದಿಷ್ಟು ಬೆಲ್ಲದ ಕನ್ನಿ ಮನೆಯೊಳಗೆ ಇರ್ಲಿಲ್ಲ. ನೀರು ಕುಡಿದು ಹೋಗ್ಬೇಕು, ದಿನನಿತ್ಯ ನೀರು ಕುಡಿದು ಊರೆಲ್ಲ ಸುತ್ತಾಕಿ ಬರ್ಬೇಕು, ಅಷ್ಟು ಬಡತನ ಅವ್ರ ಮನೆ. ಆದ್ರೆ ಓದುವ ಬಯಕೆ ಮಾತ್ರ ಬಹಳ ದೊಡ್ಡದು. ನಮ್ಮ ಶ್ರೀಮಂತರ ಮನೆ ಇರ್ತಾವ, ಮಕ್ಕಳು ಓದುದಿಲ್ಲ. ಹಣಕಾಸಿನೊಳಗೆಲ್ಲ ವ್ಯವಸ್ಥೆ ಚೆನ್ನಾಗಿರ್ತದ, ಚಲೋ ಸಾಲಿಗೆ ಹಚ್ಚಬೇಕನ್ನುವಂತ ವಿಚಾರ ಇರ್ತದ, ಆದ್ರೆ ಮಕ್ಕಳು ಮಾತ್ರ ಓದುವುದ್ರೊಳಗೆ ಹಿಂದೇಟಾಕಿರ್ತಾರ. ಆದ್ರೆ ಆ ಹುಡುಗ ಓದ್ಬೇಕನ್ನುವಂಥ ಬಯಕೆ. ಈ ಊರಿನ ಮಕ್ಕಳು ತಿಳ್ಕೊಬೇಕು ಈ ಮಾತುಗಳನ್ನು.
ಮಕ್ಕಳು ಮಕ್ಕಳಾಗಿ ಕುತ್ಕೋಬೇಕು, ದೊಡ್ಡವರಾಗಿ ಬೆಂಚ್ ಮೇಲೆ ಕುತ್ಕೊಳ್ಳೋದಲ್ಲ. ಮಕ್ಕಳು ಮಕ್ಕಳಾಗಿ ಮುಂದೆ ಕುತ್ಕೊಂಡು ಮಕ್ಕಳೊಳಗಿನ ಆ ಮಹತ್ತನ್ನ ಜಾಗೃತ ಮಾಡಿಕೊಳ್ಳುವಂತ ಕೆಲಸ ಮಾಡಿದರೆ ಮಾತ್ರ ಮಕ್ಕಳು ಏನಾದರೂ ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಬರ್ತದ. ಇಲ್ಲ ಅಂತಂದ್ರೆ ಮದಕರಿ ನಾಯಕನಂಗೋ ಇನ್ನಾದ್ರೂ ಕೃಷ್ಣರಾಜ ಒಡೆಯರಂಗೋ ಮೇಲೆ ಕುತ್ಕೊಂಡಾಕ, ಸಿಂಹಾಸನ ಮೇಲೆ ಕುತ್ಕೊಳಕ್ ಹೋದ್ರೆ ಅದು ಸಾಧ್ಯ ಆಗುವುದಿಲ್ಲ. ಸಾಧನೆ ಮಾಡುವನಲ್ಲಿ ವಿನಮ್ರತೆ, ವಿನೀತ ಭಾವ ಇರಬೇಕು. ಅದು ನಮ್ಮ ಜೀವನದೊಳಗೆ. ಆ ಹುಡುಗ ಮನೆ ಮನೆಗೆ ಪೇಪರ್ ಹಾಕ್ಬೇಕು. ನೀರು ಕುಡಿದು ಬಂದಿದ್ದಾನೆ, ಸೈಕಲ್ ಹೊಡಿತಾ ಇದ್ದಾನೆ, ಮನೆ ಮನೆಗೆ ಹಿಂಗೆ ಪೇಪರ್ ಎಸಿಬೇಕು. ಒಂದು ದಿವಸ ಅದ್ಯಾಕೋ ನೀರು ಕುಡಿಯೋದನ್ನು ಮರ್ತೋಗಿಬಿಟ್ಟಿದ್ದ ಕಾರಣ ಪೇಪರ್ ಹಾಕೋದನ್ನ ಸ್ವಲ್ಪ ತಡ ಆಗಿತ್ತು. ಹೀಗನೆ ಊರೆಲ್ಲ ಸುತ್ತಾಕಿ ಬರೋಷ್ಟೊತ್ತಿಗೆ ಒಬ್ರು ಕಟ್ಟಿಗೆ ಬರ್ತಿದ್ದಂಗೆ ಏನಾಯ್ತಂದ್ರೆ, ನೀರಿಲ್ಲದ ಕಾರಣ, ನೀರು ಕುಡಿಯದ ಕಾರಣ ಅವನ ಒಳಗ ಶಕ್ತಿ ಕಡಿಮೆ ಆಗಿ ನಿಶಕ್ತನಾಗಿ ಒಬ್ಬರ ಮನೆಗೆ ಹಿಂಗೆ.